ಆ ರಡ್ಡೇರಟ್ಟಿಯ ಗ್ರಾಮ ದೇವರಾಗಿರ್ತಕ್ಕಂಥ ಬಸವೇಶ್ವರರ ಒಂದು ಗದ್ದುಗೆಗೆ ನನ್ನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ, ಈ ಒಂದು ಬಸವೇಶ್ವರ ಕಮಿಟಿಯವರು ನಮ್ಮನ್ನ ಈ ಸ್ಪರ್ಧೆಗೆ ನಿರ್ಣಾಯಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರು ಯಾಕೆ ಆಯ್ಕೆ ಮಾಡ್ಯಾರು ಅನ್ನೋದು ಅವ್ರ ಆತ್ಮಕ್ಕೆ ಗೊತ್ತೈತಿ. ನಾನು ಬಂದು ಇಲ್ಲಿ ನನ್ನ ಕರ್ತವ್ಯವನ್ನು ಹೆಂಗ ಮಾಡ್ಯಾನ ಅನ್ನೋದು ನನಗ ಮತ್ತು ಬಸವಣ್ಣಪ್ಪಗ ಅಷ್ಟೇ ಗೊತ್ತೈತಿ. ನಾವು ಯಾರ ಒತ್ತಡಕ್ಕೂ ಒಳಗಾಗುವವರಲ್ಲ. ಯಾರ ಒತ್ತಡಕ್ಕೂ ಯಾರಿಗೂ ಯಾವುದೇ ಸಂದರ್ಭದಲ್ಲಿ ಅನ್ಯಾಯ ಮಾಡ್ತಕ್ಕಂಥ ಕಾರ್ಯವನ್ನ ಇಲ್ಲಿವರೆಗೆ ನನ್ನ ಜೀವನದ ವೃತ್ತಿ ಜೀವನದ ಇಪ್ಪತ್ತೈದು ವರ್ಷಗಳಲ್ಲಿ ನನ್ನ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಈಗ ಕೆ ಎಸ್ I S ಅನ್ನ ಮುಗಿಸಿದ್ದಾರೆ. ಯಾವ ವಿದ್ಯಾರ್ಥಿಗಳಿಗೂ ನಾವು ಬಡವ, ಬಲ್ಲಿದ, ಜಾತಿ, ಧರ್ಮ, ಮತ ಅಂತ ನೋಡ್ಲಾರ್ದೆ ಅವರಿಗೆ ಸಮಾನವಾಗಿ ಶಿಕ್ಷಣವನ್ನು ಕೊಟ್ಟದ್ದ ಕಾರಣಕ್ಕಾಗಿ ಬಹುಶಃ ನಮ್ಮ ತಂದೆಯವರು ಗಳಿಸಿಟ್ಟಿರ್ತಕ್ಕಂಥ ಪುಣ್ಯದ ಬುತ್ತಿ ಇವತ್ತು ನಾವು ಇಲ್ಲಿ ಇಷ್ಟು ಆನಂದವನ್ನ ಪಡ್ಲಿಕ್ಕೆ ಸಾಧ್ಯದ. ನಾವು ಬಂದಿದ್ದ ಕಾರಣ ಅಂದ್ರೆ, ನಾನು ನಿಜವಾಗಿ ಬರಬಾರ್ದು ಅಂತ ಬಹಳ ಸಲ ಇದ್ರ ಬಗ್ಗೆ ವಿಚಾರ ಮಾಡಿದೆ. ಅನೇಕ ಕಡೆಗಳಲ್ಲಿ ಈ ನಿರ್ಣಾಯಕರ ಜೊತೆ ಜಗಳ ಆಗಿರ್ತಾವ. ನೀವ್ ಹೆಂಗ್ ಮಾಡಿದ್ರಿ ಅಂತೇಳಿ ಮತ್ ನಾಳೆ ಇಪ್ಪತ್ತು ಸಲ ಫೋನ್ ಹಚ್ತಿರ್ತಾರ. ಯಾವ ಮಾರ್ಕಸ್ ಎಲ್ಲೆಲ್ಲಿ ಕಟ್ ಮಾಡಿದ್ರಿ ಅನ್ನೋದು ನಮ್ಗೆ ಹೇಳಬೇಕು, ಇಲ್ಲಂದ್ರೆ ನಾವು ನಿಮ್ಮನ್ನ ಬಿಡಂಗಿಲ್ಲ ಅಂತ ಕೂಡ ಮಾಡ್ತಿರ್ತಾರ. ಅದಕ್ಕಾಗಿ ಒಂದು ಮಾತನ್ನ ಬಹಳ ನೆನಪಿಟ್ಟುಕೊಂಡೆ ನಾವು ಇರಬೇಕು. ಕುರಿತೋದಯಂ ಕಾವ್ಯ ಪರಿಣಿತ ಮತಿಗಳ್ ಅಂತೇಳಿ ಒಂದು ಜನಪದ ಸಾಹಿತ್ಯದಲ್ಲಿ ಒಂದು ಮಾತು ಬರ್ತದೆ. ಕಾವ್ಯವನ್ನ ಯಾರು ಬರೆದ್ರು ಅಂತಂದ್ರ ಜನಪದರು ಯಾವುದೇ ವಿಶ್ವವಿದ್ಯಾಲಯಕ್ಕೆ ಹೋಗ್ಲಾರ್ದೆ ತಮ್ಮ ಸ್ವ ಅನುಭವದಿಂದ ಈ ಎಲ್ಲ ನಿಜಗುಣ ಶಿವಯೋಗಿಗಳು ಸುಮಾರು ಎಪ್ಪತ್ತು ಜನ ತತ್ವಕಾರರು ನಮ್ಮ ಕರ್ನಾಟಕದೊಳಗ ಆಗಿ ಹೋಗ್ಯಾರ. ಕನ್ನಡ ಸಂಸ್ಕೃತಿ ಇಲಾಖೆಯೊಳಗ ನಿಘಂಟು ಅಂತ ಒಂದು ಪುಸ್ತಕದ, ಅಲ್ಲಿ ಅನೇಕ ತತ್ವಕಾರರ ಪದ್ಯಗಳು ಸಿಗ್ತಾವ. ಅವ್ರು ಯಾರೂ ಅಕ್ಷರಸ್ಥರಲ್ಲ, ಅನಕ್ಷರಸ್ಥ ಕವಿಗಳು ಅನೇಕ ಐತಿಹ್ಯಗಳನ್ನ ಸಾಕ್ಷಿ ಇಟ್ಟುಕೊಂಡು, ಜನಪದದ ಆಗುಹೋಗುಗಳನ್ನ ವಿಚಾರ ಇಟ್ಟುಕೊಂಡು, ಜನರು ನೋವು ನಲಿವುಗಳನ್ನ ಸಾಹಿತ್ಯದ ಮೂಲಕ ತಂದಾರ. ಆ ಸಾಹಿತ್ಯ ಹೆಂಗೈತಿಪ್ಪ ಅಂತಂದ್ರೆ, ಒಂದು ಮಾತು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಜನರು ಬದು ಜನರು ಬದುಕಲೆಂದು ಸಾಹಿತ್ಯವನ್ನು ಬರೆಯಬೇಕು, ಜನ ಬದುಕಲೆಂದು ಸಾಹಿತ್ಯವನ್ನು ಬರೆಯಬೇಕು. ಆ ಕಾರ್ಯವನ್ನ ಸಂಸ್ಕೃತದಲ್ಲಿದ್ದಿರ್ತಕ್ಕಂಥ ಉಪನಿಷತ್ತುಗಳನ್ನ, ವೇದಗಳನ್ನ ಅಭ್ಯಾಸ ಮಾಡಿ ನಮ್ಮ ಸಲುವಾಗಿ ಪುಣ್ಯಾತ್ಮ ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಮ್ಮ ನಿಮ್ಮೆಲ್ಲರಿಗೂ ಮುಮುಕ್ಷುಗಳ ಸಲುವಾಗಿ ಈ ಪಾರಮಾರ್ಥ ಮತ್ತು ಲೌಕಿಕದ ಎರಡೂ ಅನುಭವ ಆನಂದವನ್ನು ಕೊಡುವ ಸಲುವಾಗಿ ಅನೇಕ ಉಪಮೆ ಉದಾಹರಣೆಗಳನ್ನು ಇಟ್ಟುಕೊಂಡು ನಮಗೆ ಕೈವಲ್ಯ ಪದ್ಧತಿಯನ್ನು ಕೊಟ್ಟಿದ್ದಾರೆ. ಕೈವಲ್ಯ ಎಂದರೆ ಮೂರ್ ಮುಕ್ತಿ, ಪದ್ಧತಿ ಅಂದರೆ ಮಾರ್ಗ. ಯಾರು ಆ ಮುಕ್ತಿಗೆ ಹೋಗ್ಬೇಕಂತಾರೆ ಅವರು ಕೈವಲ್ಯ ಪದ್ಧತಿ ಗ್ರಂಥವನ್ನ ಅಭ್ಯಾಸ ಮಾಡಬೇಕು, ಅವುಗಳನ್ನು ಹಾಡಿ ಆನಂದ ಪಡಬೇಕು. ಈ ಈ ಒಂದು ದಿಶೆಯಲ್ಲಿ ಅನೇಕ ಸಾಹಿತ್ಯದ ಪ್ರಕಾರಗಳನ್ನ ನಾವು ನೋಡ್ತೀವಿ. ಕಂದ ಪದ್ಯಗಳು ಇದ್ದಾವೆ, ಛಂದಸ್ಸುಗಳಿದ್ದಾವೆ, ಷಟ್ಪದಿಗಳಿದ್ದಾವೆ. ಈ ಎಲ್ಲಾ ಪದ್ಯಗಳನ್ನ ತಾವು ಹಾಡ್ತಕ್ಕಂಥ ಪದ್ಯ ಭಾಮಿನಿ ಷಟ್ಪದಿಯಲ್ಲಿ ಇರೋದ್ರಿಂದ ಅಲ್ಲಿ ಮಾತ್ರಾಗಣ ಮತ್ತು ಅಕ್ಷರಗಣ ಗಣಗಳು ಬರುವುದ್ರಿಂದ ಏನಾಕ್ಕವಪ್ಪ ಅಂತಂದ್ರ ಏರಿಳಿತಗಳು ಆಗ್ತಿರ್ತಾವ. ಸ್ವರ, ವ್ಯಂಜನ, ದೀರ್ಘ, ರು ಆ ಆ ಎಲ್ಲ ಹ್ರಸ್ವ ಸ್ವರ ದೀರ್ಘ ಸ್ವರಗಳಲ್ಲಿ ನಾವು ಏನ್ ಮಾಡ್ಬೇಕಾಗ್ತದಪ್ಪ ಅಂತಂದ್ರೆ ಅವುಗಳನ್ನು ಇಟ್ಟು ಮಾತ್ರೆಗಳಿಗೆ ಅನುಗುಣವಾಗಿ ನಾವು ಅಭ್ಯಾಸ ಮಾಡಿದ್ದಾದ್ರೆ ಏನಾಕತ್ತಪ್ಪ ಅಂತಂದ್ರೆ ಅದು ಕರೆಕ್ಟ್ ಆಗಿ ಆ ಸಾಹಿತ್ಯಕ್ಕ ಆನಂದ ಕೊಡ್ತದೆ. ಆದ್ದರಿಂದ ಇಲ್ಲಿ ಸುಮಾರು ಜನ ಇಪ್ಪತ್ತೆರಡು ತಂಡದವರು ಬಹಳ ಉತ್ತಮವಾಗಿ ಹಾಡಿದ್ರು. ಅದರಲ್ಲಿ ಎರಡು ತಂಡದವರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಸಮೀಪಕ್ಕೆ ಬಂದ ಏನಾಯ್ತಪ್ಪ ಪಾಪ ಅವರಿಗೆ ಮರ್ತು ಹೋಯ್ತು. ಪೂರ್ತಿ ಒಂದು ಪದ್ಯದ ಒಂದು ಒಂದು ಚರಣ ಅವ್ರಿಗೆ ಬರ್ಲಿಲ್ಲ. ಆಮೇಲೆ ಒಬ್ರಿಗಂತೂ ಜ್ಞಾನ ಪ್ರತಿಪಾದನ ಹಾಡಾಕ ಬರುದಿಲ್ಲ ಸರ್ ಅಂತ ಒಪ್ಕೊಂಡ್ರವ್ರು. ಇಂಥ ಒಪ್ಪಿಕೊಳ್ಳುವ ಮನಸ್ಸು ನಮಗ ಬರ್ತತ್ಲ. ಅದಕ್ಕೆ ಹೇಳ್ತಾರೋ, ಸಾಧನೆ ಎಂಬುದು ಸಾಧಕನ ಸೊತ್ತು. ಸಾಧನೆ ಎಂಬುದು ಸಾಧಕನ ಸೊತ್ತು. ಸಾಧಕ ಹೆಂಗಿರ್ಬೇಕಪ್ಪ ಅಂತಂದ್ರೆ ಗೆಲ್ಲಬೇಕು, ಸಾಧಿಸಬೇಕು ಎನ್ನುವ ವ್ಯಕ್ತಿಗೆ ಅವಮಾನ, ಅಪಮಾನ, ಕೊನೆಗೆ ಸನ್ಮಾನ. ಈ ಕುಳಲಿ ಲಕ್ಷ್ಮೀಬಾಯಿ ಅಕ್ಕ ಆಗ್ಲಿ, ಅನೇಕ ಜನ ಕಲಾವಿದರು ಇವತ್ತು ನಾವು ದೊಡ್ಡ ದೊಡ್ಡ ವೇದಿಕೆ ಮೇಲೆ ಏನ್ ನೋಡ್ತೀವಿ, ಮೊಟ್ಟ ಮೊದಲು ಅವರೆಲ್ಲ ಅವಮಾನಗಳನ್ನ ಅಪಮಾನಗಳನ್ನ ಅನುಭವಿಸಿರ್ತಕ್ಕಂಥವ್ರು. ಮತ್ತೆ ಹೆಚ್ಚು ಕಮ್ಮಿ ನಮ್ಮ ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಕಲಾವಿದರು ನೀವೆಲ್ಲ, ನಾವೆಲ್ಲ. ಆ ಕಲೆ ಬಡವಲ್ಲ, ಕಲಾವಿದ ಬಡವ ಇರ್ಬೋದು, ಕಲೆ ಬಡವಲ್ಲ. ಆದ್ದರಿಂದ ಪ್ರಭುಲಿಂಗ ಲೀಲೆಯೊಳಗ ಪ್ರೌಢದೇವರಾಯನ ಕಾಲಕ್ಕೆ ಒಂದು ಮಾತು ಬರೀತಾರೆ. ಎಂತ ಮಾತು ಬರೀತಾರಪ್ಪ ಅಂತಂದ್ರೆ, ಎಂತ ಉಪಮೆಗಳನ್ನ ಬರೀತಾರಪ್ಪ ಅಂತಂದ್ರೆ ನಮ್ಮ ನಿಮ್ಮ ಸಲುವಾಗಿ ಅಂತ ಮಾತುಗಳನ್ನ ಹೇಳ್ಯಾರ. ನಮ್ಮೊಳಗೆ ಏನ್ ಇರ್ತೈತೆ ಅನ್ನೋದಕ್ಕ ಕೋನನ ಕೊಂಬಿನ ಮೇಲೆ ಏಳುನೂರ ಇಪ್ಪತ್ತು ಸೇದುವ ಬಾವಿಗಳು. ಇದು ಯಾರಿಗಾರ ಅರ್ಥ ಆಕತ್ತೇನ್ರಿ? ಇಲ್ಲ. ಯಾಕಾಗೋದಿಲ್ಲ ಅಂತಂದ್ರ ಆ ಆ ಶಾಸ್ತ್ರವನ್ನ, ಆ ವಿಷಯವನ್ನ ನಾವು ಅದನ್ನ ಆಳವಾಗಿ ಅಧ್ಯಯನ ಮಾಡಿಲ್ಲ ಅಂತ. ಆದ್ದರಿಂದ ಇಂಥ ಬೆಡಗಿನ ವಚನಗಳು ಎಲ್ಲಾ ನಮ್ಮ ಕೈವಲ್ಯ ಪದ್ಧತಿ ಮೂರು ಗ್ರಂಥದೊಳಗ ತುಂಬಿ ತುಳುಕಲತ್ತಾವ. ಆದ್ದರಿಂದ ಇಲ್ಲಿ ಅನೇಕ ಜನ ಬಹಳ ಸುಂದರವಾಗಿ ಹಾಡಿದರೆ. ಡೆತ್ is not lost, ಸಾವು ಲಾಸ್ ಅಲ್ಲಂತ, ಎಲ್ಲರಿಗೂ ಸಾವು ಬರ್ತೈತಿ. Loss is your talent and skills. ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಮತ್ತು ಕೌಶಲ್ಯಗಳು ನಾವು ಕೊಂದಿವಂದ್ರೆ, ಒಬ್ಬ ವಿದ್ಯೆ ಇದ್ದವ, ತಬಲಾಜಿ ಇದ್ದವ ಮನೆ ಕೂತಂದ್ರ ಇಲ್ಲಿ ಇಲ್ಲಿ ಬೆಲೆ ಬರುದಿಲ್ಲ ಅವ್ರಿಗೆ. ತಪ್ಪಲಿ ತಡಿಲಿ ವೇದಿಕೆ ಮೇಲೆ ಬರ್ಬೇಕು ಅವ್ರು. Loss is your talent and skills is a great loss.
So try to live after the life. ಇದರ ಅರ್ಥ ಏನಂದ್ರೆ ಜೀವನದ ನಂತರವೂ ನಮ್ಮ ನಾವು ಬದುಕಬೇಕು ಅಂತ. ಹಂಗ ಬದುಕಿದವರು ಸಿದ್ಧಗಿರಿ ಸ್ವಾಮಿಗಳು ಮತ್ತು ಮಹಾದೇವಪ್ಪಣ್ಣ ಹುಲ್ಯಾಳವರು. ಅವ್ರ ಏನ್ ನಮಗ್ರಿ ಮೊನ್ನೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಅಥಣಿ ಒಳಗ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾಗಿತ್ತಂದ್ರ ಆ ಮನುಷ್ಯಗೂ ನಮಗೆ ಏನು ಋಣಾನು ಬಂದ, ಯಾವುದೇ ಋಣ ಇಲ್ಲ. ಗುರು ಶಿಷ್ಯರ ಸಂಬಂಧದ ರೂಪದಲ್ಲಿ ನಾವೆಲ್ಲ ಅಲ್ಲಿ ಭಾಗವಹಿಸಿ ಎಲ್ಲಾ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡೀವಿ. ಅವರಿಗೆ ಆ ಋಣವನ್ನ ಮುಟ್ಟಿಸಿದೀವಿ. ಅವ್ರು ಎಂತವ್ರಪ್ಪ ಅಂತಂದ್ರ ಲೀವ್ ಆಫ್ಟರ್ the life, ಜೀವನದ ನಂತರವೂ ನಮ್ಮ ನಮ್ಮ ಬದುಕಿರ್ತತಿ ಅಂತ. ಆದ್ದರಿಂದ ನಾವೆಲ್ಲರೂ ಕೂಡ ಏನಪ್ಪಾ ಅಂತಂದ್ರ ಇಲ್ಲಿ ನಿಜವಾಗಿ ಏನಪ್ಪಾ ಅಂತಂದ್ರೆ ಇಂಥ ಮಾತುಗಳನ್ನು ಹೇಳಿ ನಾನೇನು ನಿಮ್ಮನ್ನ ಉತ್ತೇಜನಗೊಳಿಸ್ಲಿಕ್ಕೆ ಹೇಳ್ತಾ ಇಲ್ಲ. ಬಹುಶಃ ಕಲಾವಿದರಲ್ಲಿ ಈ ಸ್ಪರ್ಧೆಗಳನ್ನ ಮಾಡೋದು ಎಷ್ಟು ಕಷ್ಟ ಐತಂದ್ರ, ಯಾರ ಮಾಡ್ರಿ, ನೀವ ಮಾಡ್ರಿ, ನಿಮ್ಮಲ್ಲಿ ಒಂದ್ ಹೆಸರು ಬರತಾವ, ನಿಮ್ ಊರಾಗಿಟ್ರಿ, ಏ ಬಹುಶಃ ಅವ್ರು ಯಾರೋ ತಮ್ ತಮ್ ಬೇಕಾದವ್ರಿಗೆ ನಂಬರ್ ಕೊಟ್ಟಾರ ಹೇಳ್ರಿ, ಮೊದಲೇ ಮಾತಾಡ್ಕೊಂಡಿರ್ತಾರ, ಅವ್ರಿಗೆ ಮೊದಲು ಬುಕ್ಕಿಂಗ್ ಮಾಡಿರ್ತಾರೋ ಅಥವಾ ಅವ್ರನ್ನ ಬೇಕಾದವ್ರು ನಿರ್ಣಾಯಕರು ಹಾಕಿರ್ತಾರೋ, ಅವ್ರು ಇದ್ದವ್ರು ಅವ್ರಿಗೆ ಮಾರಿ ನೋಡಿ ಮಕ ಹಾಕ್ತಾರ, ಮಳ ಹಾಕ್ತಾರೋ, ಮಾರ್ಕಸ್ ಕೊಡ್ತಾರೋ ಅಂತ. ಆದ್ರಿಂದ ಬಹುಶಃ ನನ್ನ ಆ, ಸಹೋದರರ ಆ, ರೂಪದಲ್ಲಿರ್ತಕ್ಕಂಥ ನಿರಂಜನ ಬಡಿಗೇರ ಗುರುಗಳು ಸಂಗೀತದಲ್ಲಿ ಅಪ್ರತಿಮ ಸಾಧಕರು, ರೇಡಿಯೋ ಸ್ಟಾರ್ ಅವರು ಮತ್ತು ಶಿಕ್ಷಕರು. ಆದ್ದರಿಂದ ಅಂತವರಾಗ್ಲಿ ನಮ್ಮ ಕೃಷ್ಣಾನಂದ ಅಲಗೂರವರು, ಅವರ ಅಣ್ಣವರು ಪರಪ್ಪನವರು ತಬಲಾದಲ್ಲಿ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ತಬಲಾವಾದಕರು. ಅಂತವರೆಲ್ಲ ನಾವು ಏನು ವಿಚಾರ ಮಾಡಿವಿ ಅಂತಂದ್ರೆ, ನಮಗ ಆಮಂತ್ರಣ ಕೊಟ್ಟಾಗ ನಾವು ಇಲ್ಲಿ ಯಾವುದೇ ನಿಷ್ಪಕ್ಷಪಾತವಾಗಿ ಈ ನಿರ್ಣಯವನ್ನ ಮಾಡೋಣ. ಯಾಕಂದ್ರೆ ಇಲ್ಲಿ ಅವರು ಯೂಟ್ಯೂಬ್ ಚಾನಲ್ದವರು ಕೂಡ ಅನೇಕ ಕಡೆ ಅದನ್ನೆಲ್ಲ ಹಿಡಿದಿಟ್ಟ ಎಲ್ಲರಿಗೂ ಬಿಡಾಕತ್ತಾರ ರಾಜ್ಯ ಮಟ್ಟತನ. ಅದು ನಮ್ಮದೇನೈತೆ ಸತ್ಯವನ್ನ ಬಿಡ್ರಿ ಅಂತ ನಾವು ಅವ್ರಿಗೆ ಹೇಳ್ತೀವಿ. ಆದ್ದರಿಂದ ಇಲ್ಲಿ ಕಷ್ಟಪಟ್ಟರೆ ಧನ ಪ್ರಾಪ್ತಿ, ಪ್ರಯತ್ನ ಪಟ್ಟರೆ ಯಶಸ್ಸು ಪ್ರಾಪ್ತಿ. ಆದ್ರಿಂದ ಸೋಲು ಸೋಲಲ್ಲ, trying again and again would be being success. ಪ್ರಯತ್ನದ ಮೇಲೆ ಪ್ರಯತ್ನ ಮಾಡಿದರೆ ಯಾವುದನ್ನು ಕೂಡ ಸಾಧಿಸಲಿಕ್ಕೆ ಸಾಧ್ಯದ. ಆದ್ರಿಂದ ಸಾಧನೆ ಸಾಧಕನ ಸೊತ್ತಾಗಬೇಕು. ಆ ಸಾಧನೆ ನಿಮ್ಮಲ್ಲಿದೆ. ಇವತ್ತು ಬಹುಶಃ ತಾವು ಸೋತಿರಬಹುದು, ಮುಂದೊಂದು ದಿನ ಇದಕ್ಕೆ ಗೆಲುವು ಬಂದೇ ಬರ್ತದ. ಆದ್ರಿಂದ ಬಹುಶಃ ಸಣ್ಣ ಸಣ್ಣ ತಪ್ಪುಗಳ ಆಗಿದಾವೆ ಸಾಹಿತ್ಯದ ಪ್ರಕಾರ. ಸಾಹಿತ್ಯದ ಪ್ರಕಾರ ನಾ ಹೇಳ್ಬೇಕಂತಂದ್ರೆ ಎಲ್ಲಿ ಆ ಸಗತ ಅಂತ ಹೇಳಿದ್ರಿ, ಸೊಗತ ಆಗ್ಬೇಕಾಗಿತ್ತದು. ಆಮೇಲೆ ಆ ಅಧಮ ಅಂತ ಅನ್ನೋದನ್ನ ಪೂರ್ಣವಾಗಿ ಅಧಮ ಅಂತೇಳಿ ದಮ ಅಂತ ಬರ್ತೈತೆ, ಅದೇ ಅದನ್ನ ಅಧಮ ಅಂತೇಳಿ ಕೂಡ್ಸ್ಕೊಂಡು ಅನ್ಬೇಕು. ಕೆಲವೊಂದು ಅಕ್ಷರಗಳನ್ನ ಒಡೆದು ನಾವು ಮಾಡ್ಕೊಳ್ಬೇಕಾಗ್ತತಿ. ಆದ್ರಿಂದ ಇಂಥ ಎಲ್ಲ ಕೆಲವೊಂದು ನಿಮ್ಮ ಹೆಸರು ಹೇಳಿ ನಾವು ಹೇಳಲಿಕ್ಕೆ ಆಗೋದಿಲ್ಲ, ಅದು ತಪ್ಪು ಅನಸ್ತತಿ. ಯಾಕಪ್ಪ ನಾವು ನಾವೇ ತಪ್ಪು ಮಾಡಿದೀವಿ ಅನ್ನೋ ಅನಸ್ತತಿ. ಅದಕ್ಕ ತಾವೆಲ್ಲರೂ ಕೂಡ ಮುಂದಿನ ಹಂತದಲ್ಲಿ ಬಹುಶಃ ನಿಮ್ಮ ಸಮೀಪಕ್ಕೆ ಯಾರಾದ್ರೂ ಶಾಸ್ತ್ರೀಜಿಗಳಿದ್ರೆ, ನಾನು ಒಂದು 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 ಇಲ್ಲೇ ನಾವು ಒಂದು ಅತ್ನಿ ಒಳಗ ಕಾರ್ಯಾಗಾರ ಮಾಡ್ಬೇಕಂತ ಬಹಳ ಸಂಕಲ್ಪ ಇತ್ತು ಅಣ್ಣ ಇದ್ದಾಗನ.
ಒಂದು ಮೂರು ದಿವಸ ಕೈವಲ್ಯ ಪದ್ಧತಿ ಹಾಡೋದು ಹೆಂಗ ಮತ್ತು ಕೈವಲ್ಯ ಪದ್ಧತಿ ಒಳಗೆ ಏನೇನು ದೋಷಗಳನ್ನ ನಾವು ಮಾಡ್ತೀವಿ ಅನ್ನೋದನ್ನ ಅಣ್ಣವ್ರ ಕಡೆಯಿಂದ ನಾ ಹೇಳಿಸ್ಬೇಕಂತ ಬಹಳ ಆಸೆ ಇತ್ತು, ಅದು ಈಡೇರ್ಲಿಲ್ಲ. ಬಹುಶಃ ನೀವ್ ಯಾರೇ ಒಂದು ಶಿಬಿರವನ್ನ ಮಾಡಿದ್ರೆ ಒಂದ್ ಮೂರ್ ದಿವಸ ನಾಲ್ಕು ದಿವಸ ನಾವು ಬರ್ತೀವಿ, ನಾವೆಲ್ಲ ಬುತ್ತಿ ಕಟ್ಕೊಂಡು ಬರ್ತೀವಿ. ನೀವು ಶಿಬಿರ ಆಯೋಜನೆ ಮಾಡ್ರಿ, ಏನೇನ್ ತಪ್ಪದವು ಎಲ್ಲಾರು ನಮಗ್ ಅವ್ರು ತಿಳಿಸಿ ಹೇಳಿ. ದೊಡ್ಡವರನ್ನ ಕರ್ಸೋಣ, ಹೆಂಗ ಮೈಸೂರದವ್ರು ಮಾಡ್ತಾರಲ್ಲ ಭಜನಾ ಶಿಬಿರವನ್ನ ಮಾಡ್ತಾರೆ, ನಮ್ ಕಡೆ ಆ ಭಜನಾ ಶಿಬಿರ ಆಗ್ಬೇಕು. ಅಂತ ಶಿಬಿರಗಳನ್ನ ಆಯೋಜನೆ ಮಾಡಿ ನಮ್ಮ ನಮ್ಮ ತಪ್ಪುಗಳನ್ನ, ಬಹುಶಃ ನೀವು ಯಾರು ಹೋಗಿ ಎಲ್ಲೋ ಹೋಗಿ ಸಂಗೀತವನ್ನ ಕಲಿತು ಸರಿಗಮ ನೋಟಿಷನ್ ಅನ್ನ ಕಲ್ತವ್ರಲ್ಲ, ಆದ್ರೂ ಕೂಡ ಅವ್ರಿಗಿಂತ ಇವತ್ತು ವೇದಿಕೆ ಮೇಲೆ ಇವತ್ತು ಎಲ್ಲೆಲ್ಲೋ ಎಂ ಪಿ ಎಚ್ ಡಿ ಮಾಡಿದವರು, ಸಂಗೀತವನ್ನ ಕಲ್ತವ್ರು, ಅವ್ರು ಹಾಡ್ಲಾರ್ದಷ್ಟು ಚಂದ ನೀವು ಹಾಡ್ತೀರಿ, ಅದು ನಮಗ್ ಸಂತೋಷ ಐತಿ. ಆದ್ರಿಂದ ನಿಮ್ಮ ಸಂತೋಷಕ್ಕೆ ಇನ್ನಷ್ಟು ಆ ಶಾರದಾ ಮಾತೆ ಸರಸ್ವತಿ ದೇವಿ ನಿಮ್ಮೆಲ್ಲರಿಗೂ ವರವನ್ನ ಕೊಡ್ಲಿ, ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನ ಕೊಡ್ಲಿ ಆ ಬಸವೇಶ್ವರ ನಿಮಗ. ಇದ್ರ ಜೊತೆಗೆ ಮತ್ತೊಂದು ಮಾತನ್ನು ಹೇಳ್ತೀನಿ, ನಮ್ಮ ನಮ್ಮ ಕುಟುಂಬಗಳು ಅನೇಕರು ಕಲಾವಿದರನ್ನ ನಾವು ಕಳ್ಕೊಳಕತ್ತಿದೀವಿ ಒಂದು ವ್ಯಸನಗಳಿಂದ, ಮತ್ತೊಂದರಿಂದ ಅವರು ನಮ್ಮಿಂದ ದೂರ ಆಗ್ಲಕತ್ತಾರು. ಒಳ್ಳೊಳ್ಳೆ ಕಲಾವಿದರು, ಬಹುಶಃ ಕೈ ಮುಗಿದು ಹೇಳ್ತೀನಿ, ವ್ಯಸನಗಳಿಂದ ದೂರ ಆಗ್ರಿ. ಆ ವ್ಯಸ ಸಾವು ನಿಶ್ಚಿತ ಅಂತ, ಇವತ್ತೆಲ್ಲ ನಾಳೆ ನಮ್ಮ ನಮಗ್ ಬಂದ ಬರ್ತೈತೆ ಅದ. ಆದ್ರ ಹಿಂಗ ಆಗಿ ಹೋದಳಪ್ಪ, ಹಿಂಗ ಆಗಿ ಹೋದಂತ ಕಲಾವಿದರು ಅನ್ಸ್ಕೋಬೇಡ್ರಿ. ನಿಮ್ ಕಲಾವಿದರ ಪಾದಕ್ಕೆ ನಾವು ನಮಸ್ಕಾರ ಮಾಡಿ ಹೇಳ್ತೀವಿ, ದಯಮಾಡಿ ಯಾರೂ ಅನ್ಯತಾ ಭಾವಿಸ್ಬೇಡ್ರಿ. ಇಂಥವೆಲ್ಲ ಕೂಡುನು ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಯಾವುದೇ ಕಲಾವಿದನಿಗೆ ನೋವಾದ್ರೆ ನಾವೆಲ್ಲ ಹೋಗಿ ಅಲ್ಲಿ ಅವ್ರಿಗೆ ಪ್ರತಿಸ್ಪಂದನೆ ಮಾಡೋಣ, ಎಲ್ಲರೂ ಹೋಗಿ ಅವರಿಗೆ ಸಹಾಯ ಸಹಕಾರವನ್ನು ಮಾಡೋಣ, ಅವ್ರ ಕುಟುಂಬಕ್ಕೆ ನೆರವಾಗೋಣ. ಸರ್ಕಾರದಿಂದ ಏನ್ ಸಿಗಬೇಕಾಗಿಲ್ಲ ಹಂತ ಹಂತವಾಗಿ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಸಿಗ್ಲಿ. ನಮ್ಮವ್ರಿಗೆ ಭಜನಾ ಕಲಾವಿದರಿಗೆ ಸುಮಾರು ವರ್ಷಗಳಿಂದ ರಾಜ್ಯ ಪ್ರಶಸ್ತಿ ಸಿಕ್ಕಿಲ್ಲ. ಎಂದ್ ಯಾರು ಹೋರಾಟ ಮಾಡಿರಿ? ಬರೀ ಹಾಡೋದು ಮಾಡ್ತೀರಿ, ಬಹುಮಾನ ತಗೊಂಡು ಹೋಗೋದು ಮಾಡ್ತೀರಿ. ಯಾರು ಒಬ್ಬರೇ ಅದ್ರ ಬಗ್ಗೆ ಧ್ವನಿ ಎತ್ತಿ ನಡೀರಪ್ಪ ಹೋಗೋಣ, ಸರ್ಕಾರಕ್ಕೆ ಒಂದು ಮನವಿ ಕೊಡೋಣ, ಅವ್ರವ್ರ ಪೇಪರ್ದೊಳಗೆ ಬಿಟ್ಕೊಳ್ಳೋದು ಮಾಡ್ತೀರಿ. ಆದ್ರ ನಿಜವಾಗಿ ಒಂದು ಸಂದರ್ಭದೊಳಗ ನಮ್ಮ ಮ- ಕುಳಲಿ ಅಕ್ಕನಂತವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ ಅಂತೇಳಿ ಈ ಮೂಲಕ ನಾವು ಆಶೆಯನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನ ಆ ಬಸವಣ್ಣನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು.